Hi hello welcome back to my YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬೆಳಗ್ಗೆನೇ ಬಂದಿದ್ವಲ್ಲ ಊರಿಂತ್ರ, ಬಂದಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಅವತ್ತೇ ಅಮ್ಮನ ಮನೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಅಮ್ಮನ ಮನೆಗೆ ಹೋದ್ವಿ. ಅಲ್ಲೇ ಪಕ್ಕದಲ್ಲೇ ಇದೆ, ಎರಡು ಕಿಲೋಮೀಟ್ರ್ ಇದೆ. ಅಮ್ಮನ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ. ಅಮ್ಮನೂ ಮಕ್ಕಳನ್ನು ನೋಡೋಕೆ ತುಂಬಾ ಕಾಯ್ತಾಯಿದ್ರು. ಬನ್ನಿ ಬನ್ನಿ ಅಂತ ಕರಿತಾಯಿದ್ರು ಅವರು ಬೆಳಗ್ಗೆನೇ. ಹಾಗೆ ನಮ್ಮದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಏನಾಯಿತು ಎಂತ ಅಂತ ಹೇಳಿ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಅದಕ್ಕೆ ಇವಾಗ ಸಾಯಂಕಾಲ ಆಗಕ್ಕೆ ಬಂದಿತ್ತು, ಆವಾಗ ಬಂದ್ವಿ ಅಮ್ಮ ಮನೆಗೆ. ಬಂದು ಯಜಮಾನ್ರು ಒಂದು ಸ್ವಲ್ಪ ಮಲಗಿದ್ರು, ಅವರು ಅಲ್ಲಿ ಡಿಸ್ಟರ್ಬ್ ಆಗಿಬಿಟ್ಟಿದ್ರು. ಯಾಕೆ ಏನು ಅಂತ ಹೇಳಿ ವಿಡಿಯೋ ಮಾಡಿ ಹಾಕ್ತೀನಿ ನಾಳೆ. ಅವರು ಮಲಗಿದ್ರು. ಅವ್ರು ಮಲಗಿದ ಮೇಲೇ ನೋಡಿ ಅಮ್ಮ ಮನೆ ಮುಂದೆನೇ ಎಷ್ಟು ಚೆನ್ನಾಗಿ ತೋಟ ಮಾಡ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ಎಲ್ಲ ಇದರಲ್ಲಿ ಹಾಕಿದ್ದಾಳೆ. ಮೆಣಸಿನ್ಕಾಯಿ ಮತ್ತು ತೆಂಗಿನ ಗಿಡ ಹಚ್ಚಿದ್ದಾಳೆ, ಕರಿಬೇವು ಮತ್ತು ನಿಂಬೆ ಗಿಡ ಎಲ್ಲ ಹಚ್ಚಿದ್ದಾಳೆ. ಮತ್ತು ಕಾಯಿಪಲ್ಯನೂ ಹಾಕಿರ್ತಾಳೆ. ಇವಾಗೆಲ್ಲ ತೆಗ್ದಿದ್ದಾಳೆ ಕಾಯಿಪಲ್ಯ. ಮೊನ್ನೆ ಬೆಂಗಳೂರಿಗೆ ಬಂದಲ್ವ, ಹಾಗಾಗಿ ಎಲ್ಲ ಸೀರೆ ಅದು ಎಲ್ಲ ಕಟ್ಟಿದ್ರು, ಸುತ್ತಲಿ ಎಲ್ಲ ಕಿತ್ತೋಗ್ಬಿಟ್ಟಿದೆ ಅದು. ಬೆಂಗಳೂರಿಗೆ ಬಂದಾಗ ಈ ಥರ ಆಗಿಬಿಡುತ್ತೆ. ಅಲ್ಲಿ ಹಳ್ಳಿ ಕಡೆ ಗೊತ್ತಲ್ವ ನಿಮಗೆ, ದನ ಕರು ಎಲ್ಲ ಬಂದಿರುತ್ತೆ, ಎಲ್ಲ ಹಾಳಾಗಿಬಿಟ್ಟಿದೆ. ಎಲ್ಲ ಕಾಯಿಪಲ್ಯ ಏನೂ ಹಾಕಿಲ್ಲ, ಇಲ್ಲ ಬೀಜ ತಂದು ಇಟ್ಟಿದ್ದೀನಮ್ಮ ಹಾಕಬೇಕು ಅಂತ ಹೇಳ್ತಾಯಿದ್ರು ಅಮ್ಮ. ಎಲ್ಲ ಚೌಳಿಕಾಯಿ ಮತ್ತು ಬೆಂಡಿ ಇದು ಬೆಂಡೆಕಾಯಿ ಬದನೆಕಾಯಿ ಹಾಕಿರ್ತಾರೆ. ಅವೇ ಒಂದು ಸ್ವಲ್ಪ ಆಸರ ಆಗುತ್ತೆ, ಅವಳು ಒಬ್ಬಳೇ ಇರ್ತಾಳಲ್ವ, ಸಪೋರ್ಟ್ ಆಗಿರುತ್ತೆ. ಇದು ನಿಂಬೆ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ. ಪೇರ್ಲೆ ಗಿಡ ಮತ್ತು ದಾಸವಾಳ ಎಲ್ಲ ಥರದ ಹೂವಿನ ಗಿಡನೂ ಹಾಕಿದ್ದಾಳೆ. ಅದನ್ನೇ ಒಂದು ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬಂದೆ. ಇವರು ಆಟ ಆಡ್ತಾಯಿದ್ರು. ಕೌಶಿಕಿಗೆ ಅಂತ ಹೇಳಿಬಿಟ್ಟು ಕಬ್ಬು ತೊಗೊಂಬಂದಿದ್ದಾಳೆ. ನಮ್ಮ ಕೌಶಿ ನೋಡಿ ಕಬ್ಬು ಯಾವ ಥರ ತಿಂತಾ ಇದ್ದಾನೆ ಅಂದ್ಬಿಟ್ಟು ಅದನ್ನು ಈ ಥರ ಈ ಕಡೆ ಪಕ್ಕದಲ್ಲೇ ಹಾಗಲಕಾಯಿ ಬಳ್ಳಿ ಹಾಕಿದ್ರು. ನನ್ನ ಮಗನಿಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಕೆಮ್ತಾ ಇದ್ದಾನೆ ಅವನು. ನೋಡಿ ಇಷ್ಟೆಲ್ಲ ಕಾಯಿಪಲ್ಯ ಕಟ್ತಾ ಇದ್ದಾಳೆ ನಮಗೆ. ಮತ್ತು ಈ ಥರ ಇದೆ ನೋಡಿ ಅಮ್ಮ ಮನೆ, ಯಾರು ನೋಡಿಲ್ಲ ನೋಡಿ, ಈ ಥರ ಇದೆ ನಮ್ಮ ಮನೆ. ಅಮ್ಮ ಮನೆಗೆ ತೋರಿಸ್ರಿ ಅಂತ ಹೇಳ್ತಾ ಇದ್ರಲ್ವ, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇವರೇ ನಮ್ಮ ಅಪ್ಪನ ಫೋಟೋ ಇಲ್ಲಿ ಹಾಕಿದ್ದೀವಿ ನಾವು. ಈ ಥರ ಇದೆ ಹೊರಗಡೆ. ಇದರಲ್ಲಿನೇ ಬಾಣೆತನ ಅದನ್ನು ಎಲ್ಲ ಮಾಡಿದ್ದಾರೆ ನಮ್ಮಮ್ಮ ಈಟ್ ಮನೆಯಲ್ಲಿನೇ. ನೋಡಿ ಈ ಥರ ಇದೆ ನಮ್ಮ ಮನೆ, ಅದಕ್ಕೆ ತೋರಿಸಿದೆ ನಾನು. ಮತ್ತು ಅಮ್ಮ ಚೌಳಿಕಾಯಿ ಅದನ್ನೆಲ್ಲ ಮಾಡಿದರು, ಅದನ್ನು ಮಾಡಿ ಕಟ್ಟಿದರು. ಹಾಗೆ ಅವತ್ತು ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಏನು ಅಂತ ಹೇಳ್ತೀನಿ ನಾಳೆ ವಿಡಿಯೋದಲ್ಲಿ. ನನಗಂತೂ ದೇವ್ರು ಇಷ್ಟು ಯಾಕೆ ಕಷ್ಟ ಕೊಡ್ತಾನೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದರಲ್ಲಿನೇ ಹಾಕಿಬಿಟ್ರೆ ತುಂಬ ಲೆಂದಿ ಆಗಿಬಿಡುತ್ತೆ ಅದು ವಿಡಿಯೋ, ಅದಕ್ಕೆ ಇದರಲ್ಲಿ ಹಾಕ್ತಾ ಇಲ್ಲ. ನಾಳೆ ಅದನ್ನೇ ಸಪ್ರೇಟಾಗಿ ಮಾಡಿ ವಿಡಿಯೋ ಹಾಕ್ತೀನಿ. ನಮಗೆ ಇಷ್ಟು ಯಾಕೆ ಕಷ್ಟ ಕೊಡ್ತಾನೆ ದೇವರು ಅಂತ ಗೊತ್ತಾಗ್ತಾ ಇಲ್ಲ ನಮಗಂತೂ. ಇಲ್ಲ ಹಾಸ್ಪಿಟ್ಲು ಇಲ್ಲ ಏನಾದರೂ ಒಂದು ತೊಂದರೆ ಆಗ್ತಾನೇ ಇರುತ್ತೆ ನಮ್ಗೆ ಅಂತಾನೆ. ಹಾಗಾಗಿ ಅದನ್ನೇ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ, ಎಲ್ಲರಿಗೂ ದೇಕರಿಕೆಯಿಂದ ಇರಿ ಅಂತ ಹೇಳಿಬಿಟ್ಟು. ಇವಾಗ ಇದು ಮತ್ತೆ ಹಾಕಿದ್ನಂದರೆ ತುಂಬಾ ಲೆಂದಿ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಕ್ತಾ ಇಲ್ಲ ವಿಡಿಯೋನ. ಅದನ್ನೇ ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ನನಗೆ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೂ ಮನಸ್ಸು ಬರ್ತಾಯಿಲ್ಲ, ಅಷ್ಟು ಕಷ್ಟ ಅನ್ನಿಸ್ತಾ ಇದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗಂತೂ.
ಹಾಗೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋಣ ನಡ್ರಿ ಅಂತ ಹೇಳಿ ನಮ್ಮ ಅಜ್ಜ ಕರ್ಕೊಂಡು ಹೊಂಟಿದ್ದ. ಅಲ್ಲಿ ದೇವಸ್ಥಾನ ಇದೆ, ಸಂಗ್ ಸಂಕಧಾಳ ಅಂತ ಹೇಳಿಬಿಟ್ಟು ಲಕ್ಷ್ಮೇಶ್ವರದ ಹತ್ರ ಇದೆ ಅದು. ಅಲ್ಲಿ ಮಠ ಇದೆ, ಅಲ್ಲಿಗೆ ಹೋಗಿಬಿಟ್ಟು ಎಲ್ಲ ನೋಡಿಕೊಂಡು ಹಣ್ಕಾಯಿ ಅದೆಲ್ಲ ಮಾಡಿಸ್ಕೊಂಡು ಬಂದ್ವಿ ನಾವು. ಮಾಡಿಸ್ಕೊಂಡು ಬಂದಮೇಲೆ ನೋಡಿ ಈ ಥರ ಇದೆ ಅದು ದೇವಸ್ಥಾನ. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಕುದುರೆ ಅದು ಎಲ್ಲ ಚೆನ್ನಾಗಿತ್ತು. ಹಾಗೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಮತ್ತು ಊಟ ಮಾಡಿಕೊಂಡು ಬಂದ್ವಿ ಮನೆಗೆ. ಮನೆಗೆ ಬಂದು ಇವಾಗ ಮತ್ತೆ ಏನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ನಾನು. ಯಾಕೋ ಮಾಡೋಕ್ಕೆ ಮನಸ್ಸು ಬರ್ತಾಯಿಲ್ಲ, ವಿಡಿಯೋನ ಮಾ ಹಾಕೋಕ್ಕೂ ಮನಸ್ಸು ಬರ್ತಾಯಿಲ್ಲ. ಇವಾಗ ಈ ಕ ನಾಳೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಇದ್ರ ಕಂಡೀಷನ್ ನೋಡಿಬಿಟ್ಟು ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ, ಮಾಡ್ತೀನಿ ನಾನು, ಬಿಡೋಂಗಿಲ್ಲ. ಆದರೆ ಒಂದೆರಡು ತಿಂಗಳ ಮಟ್ಟಿಗೆ ಆಗಲ್ಲ ಅಂತ ಅಂದ್ಕೊತೀನಿ ನಾನು. ಯಾಕಂದರೆ ಅದು ನಾಳೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಹಾಗೆ ಎಲ್ಲ ದೇವಸ್ಥಾನ ಅದನ್ನೆಲ್ಲ ನಮ್ಮ ಮುಗಿಸ್ಕೊಂಡು ಹೋದ್ವಿ ಮನೆಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.